ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಇವತ್ತಿನ ಹತ್ತಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ದಿನಾಂಕ ಬಂದು 20 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಹತ್ತಿ ಬೆಲೆಗಳನ್ನು, ದಿನಾಂಕ 20 ಮಾರ್ಚ್ 2024. ಮೊದಲಾಗಿ ನಾವು ಯಲಬುರ್ಗಾ ಮಾರುಕಟ್ಟೆಯಲ್ಲಿ NH44 ಹತ್ತಿ ನೋಡ್ತಿದ್ದೀವಿ. ಕಡಿಮೆ ಬೆಲೆ ಬಂದು 7200, ಹೆಚ್ಚಿನ ಬೆಲೆ 7250, ಮಧ್ಯಸ್ಥ ಬೆಲೆ 7225. ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ 44 ಹತ್ತಿ ಕಡಿಮೆ ಬೆಲೆ 7100, ಹೆಚ್ಚಿನ ಬೆಲೆ 8100, ಮಧ್ಯಸ್ಥ ಬೆಲೆ 7600. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಕಡಿಮೆ ಬೆಲೆ 2600, ಹೆಚ್ಚಿನ ಬೆಲೆ 8173, ಮಧ್ಯಸ್ಥ ಬೆಲೆ 7761. ಇನ್ನು ಹಾವೇರಿ ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ ಬಂದು 7453, ಹೆಚ್ಚಿನ ಬೆಲೆ 7925, ಮಧ್ಯಸ್ಥ ಬೆಲೆ ಬಂದು 7705 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ನೋಡ್ತಿದ್ದೀವಿ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಹತ್ತಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 8000 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇಲ್ಲಿ ಅತ್ಯಧಿಕವಾಗಿ ರೇಟನ್ನು ನೋಡಿದರೆ 8003 ರೂಪಾಯಿ ವಿಜಯಪುರ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು. ಅದೇ ವಿಧವಾಗಿ ರಾಯಚೂರು ಮಾರ್ಕೆಟಲ್ಲಿ 8100 ಮತ್ತು ಹುಬ್ಬಳ್ಳಿ ಮಾರ್ಕೆಟಲ್ಲಿ 8000 ರೂಪಾಯಿ ರೇಟ್ ಎಂಬುದು ಅತ್ಯಧಿಕವಾಗಿ ರೇಟು ಹೋಗಿದೆ. ಇದಿಷ್ಟು ಇವತ್ತಿನ ಹತ್ತಿ ಬೆಲೆಗಳ ವಿವರಗಳು. ದಿನಾಂಕ ಬಂದು 20 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ಲೈಕ್ ಮಾಡುವುದರಿಂದ ಇದೇ ರೀತಿ ವಿಡಿಯೋ ಅನ್ನೋದು ರೀಚ್ ಅನ್ನೋದು ಆಗುತ್ತದೆ. ಅದೇ ವಿಧವಾಗಿ ವಿಡಿಯೋವನ್ನು ಶೇರ್
ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.